ಮೊದಲನೇ livevideo. ಈ ಒಂದು ಲೈವ್ ವಿಡಿಯೋದಲ್ಲಿ ನಮ್ಮ ಅಮ್ಮ ನಮ್ಮ ಮನೆಗೆ ಬೇಕಾಗಿರುವಂತಹ ತರಕಾರಿಗಳನ್ನ, ಸೊಪ್ಪು ಮತ್ತು ಕೆಲವೊಂದು ಸಾಕು ಪ್ರಾಣಿಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಪ್ರೀ ಪ್ಲ್ಯಾನ್ ಅಂತ ಏನಿಲ್ಲ ಈ ಒಂದು ವಿಡಿಯೋ, ಯಾಕಂದರೆ ನಾನು ಯಾರಿಗೂ ಲೈವ್ ಬರ್ತಾಯಿದ್ದೀನಿ ಅಂತ ಇನ್ಫಾರ್ಮೇ ಮಾಡಿರಲಿಲ್ಲ. ನೋಡೋಣ ಪಬ್ಲಿಕ್ಕಿಂದ ಏನೇನು ರಿವ್ಯೂ ಬರುತ್ತೆ ಅಂತ. ಸೊ ಅದಕ್ಕಾಗಿ ಈ ಒಂದು ಲೈವ್ ವಿಡಿಯೋನ ಮಾಡ್ತಾ ಇದ್ದೀನಿ. ಫಸ್ಟಿಗೆ ಇಲ್ಲಿ ನಮ್ಮ ಕೋಳಿಗಳ ಆಲೆ ಮೇವು ತಿಂತೈತೆ ನೋಡಿ ಹೇಗಿದೆ ಅಂತ. ಭಾನುವಾರದ ಬಾಡೂಟಕ್ಕೆ ಇವೇ ನಮಗೆ ಆಹಾರ. ಇನ್ನು ಒಂದು ವಾರದ ಮರಿಗಳು ಕೂಡ ಇದೆ ಇಲ್ಲಿ. ಈಗ ಒಂದು ವಾರ ಆಗಿದೆ ಅಷ್ಟೇ, ಒಳಗಡೆ ಇದ್ದಾವೆ. ಇನ್ನೂ ಒಂದು ವಾರನೂ ಆಗಿಲ್ಲ ಆ್ಯಕ್ಚುಲಿ. ಇನ್ನು ನೆಕ್ಸ್ಟ್ ಬಂದು ಅಣ್ಣ ತಮ್ಮದಿರು, ದೊಡ್ಡಮ್ಮ ಚಿಕ್ಕಪ್ಪಂದಿರೆಲ್ಲ ತುಂಬ ಜಾಸ್ತಿ ಜನ ಇದ್ದಾರೆ ಅಲ್ಲಿರುವಂತಹ ಒಂದು ಪ್ರಾಣಿಗಳು. ಅಮ್ಮ ಸೈಡ್ ಬಮ್ಮ ನೀನು ಹಂಗೆ ತೋರಿಸ್ತೀನಿ. ಇವರೇ ನೋಡಿ ಒಡ ಹುಟ್ಟಿದವರೆಲ್ಲರೂ, ಅಕ್ಕ ತಂಗಿರು, ದೊಡ್ಡಪ್ಪ ಚಿಕ್ಕಮ್ಮ, ದೊಡ್ಡಮ್ಮದಿರು ಎಲ್ಲರೂ ಅವರೇ. ಅದೇ ಯಾರ್ಯಾರು ಅಂತ ಗೊತ್ತಾಗಬೇಕು ಅಂತಂದರೆ ನಮ್ಮ ಅಪ್ಪನ ಕೇಳಿದ್ರೇ ಗೊತ್ತಾಗೋದು, ನಮಗೆ ಗೊತ್ತಾಗಲ್ಲ. ಅಂದರು ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಅಪ್ಪನ ಕೇಳ್ಬಿಟ್ಟು ಹೇಳ್ತೀನಿ ಯಾರಿಗೆ ಯಾರಿಗೆ ಏನೇನು ಆಗಬೇಕು ಅಂತ. ಇನ್ನು ನಮ್ಮ ಮನೆ ಹಾಲು, ತುಪ್ಪ, ಬೆಣ್ಣೆ, ಮೊಸರು ಎಲ್ಲ ಆಧಾರ ಸ್ತಂಭ ಈ ಒಂದು ಮೇವು, ಈ ಒಂದು ಹಸು. ಅಮ್ಮ ಅಮ್ಮ ಇದು ಯಾರು ಕೊಟ್ಟಿರೋದು? ಇದು ನೆಕ್ಸ್ಟು ಗಿಡಗಳಿಗೆಲ್ಲ ನೀರು ಸ್ಟೋರೇಜ್ ಮಾಡ್ಕೋಬೇಕಲ್ಲ, ಅದಕ್ಕೆ ಈ ಒಂದು ಟ್ಯಾಂಕು, ಇದರಲ್ಲೇ ನೀರು ಸ್ಟೋರೇಜ್ ಮಾಡೋದು. ಇನ್ನು ಬನ್ನಿ, ಬೆಳೆದಿರುವ ಏನೇನು ನಮ್ಮಮ್ಮ ಬೆಳೆ ಅನ್ನೋದನ್ನು ತೋರಿಸ್ತೀನಿ. ಇದು ಯಾರಿಗಾದ್ರೂ ಐಡಿಯಾ ಇದೆಯಾ ನೋಡಿ. ಇದು ಇದು ಬಂದು ಗೆಣಸು. ನಮ್ಮ ಸೈಡಿ ಗೆಣಸು ಬೆಳೆಯಲ್ಲ, ಒಲ್ಗಾಡ್ ಸೈಡಲ್ಲಾದರೆ ಗೆಣಸುಗಳನ್ನ ಬೆಳೀತಾರೆ. ಸುಮ್ಮನೆ ಇರಲಿ ಅಂತ ನಮ್ಮಮ್ಮ ಹಾಕೈತೆ. ಅದು ಇದರಿಂದ ನಮಗೆ ವಸ್ತು ವಿನಿಮಯ ಪದ್ಧತಿ ಅನ್ನೋದು ಚೆನ್ನಾಗಿ ಅರ್ಥ ಆಗಿರೋದು. ಯಾಕಂದರೆ ಇದರಿಂದ ಒಲ್ಗಾಡ್ ಸೈಡಲ್ಲಿ ಬೆಳೆದಂತಹ ಗೆಣಸನ್ನ ನಮ್ಮ ಸೈಡ್ ತೊಗೊಬಂದು ಎಕ್ಸ್ಚೇಂಜ್ ಮಾಡ್ಕೋತಾಯಿದ್ರು ಭತ್ ಭತ್ತದ ಜೊತೆಗೆ. ನಾವು ಒಂದು ಬುಟ್ಟಿ ಭತ್ತ ಕೊಟ್ಟರೆ ಅವರು ಒಂದು ಬುಟ್ಟಿ ಗೆಣಸು ಕೊಡೋರು, ಆ ಥರ. ಇನ್ನು ನೆಕ್ಸ್ಟು ಬಂದು ಆಧುನಿಕ ಕಾಲದ ಕಲ್ಪವೃಕ್ಷ ಹಲಸಿನ ಮರ. ಒಂದು ಅರುವತ್ತಕ್ಕೂ ಹೆಚ್ಚು ಹಲಸಿನ ತಳಿಗಳೈತೆ. ಆದರೆ ಇದು ಯಾವ ತಳಿ ಅಂತ ಮಾತ್ರ ಗೊತ್ತಿಲ್ಲ. ಯಾಕಂದರೆ ಇದು ವರ್ಷ ಒಂದೊಂದು ವರ್ಷ ವರ್ಷಕ್ಕೆ ಎರಡು ಸರಿ ಕೊಡುತ್ತೆ ಬೆಳೆನ. ಕೆಲವೊಂದು ಸಲ ವರ್ಷಕ್ಕೆ ಒಂದೇ ಸಲ, ಒಂದು ಸಲ ದೊಡ್ಡದಾಗ್ಬಿಟ್ರೆ ಒಂದು ಸಲ ಚಿಕ್ಕದಾಗ್ಬಿಡುತ್ತೆ ಕಾಯಿಗಳನ್ನ. ಮತ್ತು ಹಣ್ಣು ಅಷ್ಟೇ, ಒಂದು ಸಲ ಎಲ್ಲ ಸ್ವೀಟ್ ಇದ್ದರೆ ಒಂದು ಸಲ ಎಲ್ಲ ಸೆಪ್ಪೆ ಅನಿಸುತ್ತೆ. ಕೆಲವೊಂದು ಸಲ ಎಲ್ಲ ಸೋರು ಹಾಕಿದ್ರೆ ಕೆಲವೊಂದು ಸಲ ಇದು ನಮಗೆ ಸಾಕಾಗಲ್ಲ, ಅಷ್ಟು ಕಡಿಮೆ ಬಿಡುತ್ತೆ ಹಲಸಿನ ಮರ ಇದು. ಇದು ಹಣ್ಣಿಗೆ ಒಂದು. ಇನ್ನು ನೆಕ್ಸ್ಟು ಅದ್ರ ಪಕ್ಕದಲ್ಲೇ ನಮ್ಮ ಕರ್ನಾಟಕ ಎಂತಕ್ಕೆ ಫೇಮಸ್ ಹೇಳಿ, ಶ್ರೀಗಂಧ ಮರಕ್ಕೆ. ಇದು ಬಂದು ಶ್ರೀಗಂಧ, ಅದಾಗ ಅದೇ ಹುಟ್ಟಿರೋದು. ಎಷ್ಟು ವರ್ಷ ಆಗೈತೆ ಅಂತ ಗೊತ್ತಿಲ್ಲ, ಒಟ್ಟಲ್ಲಿ ಇದು ಹಂಗೆ ಬಿಟ್ಟವ್ರೆ. ಇನ್ನು ನೆಕ್ಸ್ಟ್ ಬಂದು ವೀಳ್ಯದೆಲೆ. ಪೂಜೆ ಅಂತ ಪೂಜೆ ಪರ್ಪಸ್ಗೆ ಅಂತೇಳಿ ವೀಳ್ಯದೆಲೆ ನೆಟ್ಟೈತೆ. ಈ ವೀಳ್ಯದೆಲೆಲಿ ಪೂಜೆಗೆ ಅಂತಲ್ಲ, ಇವಾಗ ಈಗ ಜ್ಯೂಸು, ಚಿತ್ರಾನ್ನ, ಪೂಜೆಗೆ ಬೇರೆ ಬೇರೆ ವೆರೈಟಿ ವೆರೈಟಿ ಫುಡ್ಗಳನ್ನ ಮಾಡೋಕ್ಕೆ ಕೂಡ ಈಗ ಬಳಸ್ಬೋದು. ಮೊದಲೇ ಬರೀ ಒಂದು ರೂಪಾಯಿ ಎರಡು ರೂಪಾಯಿ ಕೊಟ್ಬಿಟ್ಟು ತೊಗೊಬತ್ತಾ ಇದ್ವಿ ವೀಳ್ಯದೆಲೆನ. ನುಗ್ಗೆ ಮರಕ್ಕೆ ತರಕಾರಿ, ಸೊಪ್ಪು ತರಕಾರಿಗಳಲ್ಲೇ ಅತಿ ಹೆಚ್ಚು ಬಲಶಾಲಿ, ಹೆಚ್ಚು ಪ್ರೋಟೀನ್ ಪೋಷಕಾಂಶಗಳನ್ನ ಹೊಂದಿರುವಂತಹ ಸೊಪ್ಪು ಅಂದರೆ ಈ ನುಗ್ಗೆ ಸೊಪ್ಪು. ಅದಕ್ಕೆ ನಮ್ಮಮ್ಮ ಮೂರು ಮೂರು ನಾಲ್ಕು ನಾಲ್ಕು ನೆಟ್ಟೈತೆ, ನಮ್ಮನೇಲಿ ಸೊಪ್ಪು ಜಾಸ್ತಿ ತಿಂತಾರೆ ಅಂತೇಳಿ. ಇನ್ನು ನೆಕ್ಸ್ಟ್ ಬಂದು ಡೈಲಿ ಯೂಸೇಜಿಗೆ ನಮಗೆ ಬೇಕೇ ಬೇಕು, ಉಪ್ಸಾರ್ಗಾದರೂ ಹಾಕೊಂಡು ತಿನ್ನಕ್ಕೆ ಬೇಕು. ಅದಕ್ಕೆ ನಿಂಬೆಹಣ್ಣು ನೆಟ್ಟೈತೆ, ನಿಂಬೆಹಣ್ಣು ಗಿಡ ಕೂಡ ಎರಡಿದೆ. ನೆಕ್ಸ್ಟು ಬಂದರೆ ಬಳ್ಳಾರಿಯವರಿದ್ದಾರೆ, ಅಲ್ಲಿಂದ ಇಲ್ಲಿ ಕಬ್ಬು ಕಡಿಕೆ ಅಂತ ಬಂದಿದ್ದಾರೆ. ಅವ್ರದ್ದು ಟೆಂಟು ಇದೆಲ್ಲ.
ನೆಕ್ಸ್ಟು ಬಂದರೆ ಇಲ್ಲಿ ಅವರೆ ಗಿಡ, ಅವರೆಕಾಯಿ ನೆಟ್ಟೈತೆ. ಇದರೆಲ್ಲ ಶ್ರಮ ಕೂಡ ನಮ್ಮ ಅಮ್ಮಂದೇನೆ. ಅವರೆಕಾಯಿ ಈಗ ಈಚು ಕಚ್ಚೈತೆ. ಇಲ್ಲೊಂದಷ್ಟು ಅವರೆಕಾಯಿ. ಅಲ್ಲೊಂದು ಕೋಳಿ ಕುಟ್ಕಿ ಮೇದಾಕ್ಬಿಟ್ಟವೆ, ಅದರಿಂದ ಗೊತ್ತಾಗಲಿಲ್ಲ. ಸೊಪ್ಪು ಈಗ ಇದೆಲ್ಲನೂ ಕ್ಲೀನ್ ಮಾಡಿ ಆ್ಯಕ್ಚುಲಿ ನಮ್ಮಮ್ಮ ಮಾಡ್ತಾ ಇದೆ, ನಾನು ಜಾಯ್ನ್ ಆಗಬೇಕು. ಇನ್ನು ಇದರಲ್ಲಿ ಅಮ್ಮ ಯಾಕೆ ಹಿಂಗೆ ಹಿಂಗೆ ಮಾಡಿಬಿಟ್ಟಿದೀಯಾ? ಆ್ಯಕ್ಚುಲಿ ಇಲ್ಲಿ ಬಂದು ಕೀರೆ ಮಡಿ ನೆಡುತ್ತೆ, ಮತ್ತು ಕ್ಯಾರೆಟ್ ಹಾಕುತ್ತೆ. ಹೀಗೆಲ್ಲ ಆಗ್ಬಿಟ್ಟೈತೆ. ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಫಿನಿಶಿಂಗ್ ಕೊಡಬೇಕು, ಯಾವ ರೀತಿ ಮಾಡೋದು ಎತ್ತ ಅಂತ. ಇನ್ನು ಇದು ಬಂದು ಬೆಂಡೆ. ಬೇಸಿಕ್ಕಾಗಿ ಏನೇನು ಬೇಕು ಮನೆಗೆ ಆ ತರಕಾರಿಗಳೆಲ್ಲ ಬೆಳೆಯುತ್ತೆ. ಇದ್ರ ಡೀಟೇಲಾಗಿ ಒಂದೊಂದು ಇದ್ರ ಬಗ್ಗೆನೇ ಡೀಟೇಲಾಗಿ ನೆಕ್ಸ್ಟು ವೀಡಿಯೋ ಮಾಡ್ತೀನಿ. ಇದು ಬಂದು ತೊಗರಿ, ತೊಗರಿ ಕಾಳಿಗೆ ರಿಲೇಟೆಡ್ ಇದು. ಇನ್ನು ಇದು ಬಂದು ಮೆಣಸಿಕಾಯಿ. ಹಣ್ಣಿಗೆ ಅಂತೇಳಿ ನೀವು ಇದು ನೋಡಿದ್ರಿ, ಹಲಸಿನ ಮರ ನೋಡಿದ್ರಿ. ಇದು ಬಂದು ಸೀಬೆ. ಎಲ್ಲ ನೀಟಾಗಿ ಕಟ್ ಮಾಡಿ ಒಂದು ಇದರ ರೇಂಜಿಗೆ ತರಬೇಕು ಇದನ್ನು. ನೋಡೋಣ ಹೆಂಗೆ ಮಾಡ್ತದೆ ಅಂತ ಹೇಳಿದ್ದೀನಿ ನಮ್ಮ ಅಪ್ಪಂಗೆ. ಇನ್ನು ನುಗ್ಗೆ, ಇದು ನುಗ್ಗೆಕಾಯಿಗೆ ಅಂತಲೇ ಬಿಟ್ಟಿರುವಂಥದ್ದು. ಯಾಕೆ ಅಂತಂದರೆ ಸೊಪ್ಪು ಜಾಸ್ತಿ ಕೊಡಲ್ಲ ಇದು, ನುಗ್ಗೆನ ಜಾಸ್ತಿ ಕೊಡುತ್ತೆ. ಕೆಲವೊಂದು ಸೊಪ್ಪನ್ನು ಜಾಸ್ತಿ ಕೊಡುತ್ತೆ, ನುಗ್ಗೆಕಾಯಿನ ಕಡಿಮೆ ಬಿಡುತ್ತೆ. ಸೊ ಅದಕ್ಕೆ ನೆಕ್ಸ್ಟ್ ಬಂದು ಹ್ಞೂ ಬನ್ನಿ ತೋರಿಸ್ತೀನಿ. ಲೆಮನ್ ಗ್ರಾಸು ಆಡದಲ್ಲಿ ಇದು ಬಿಡಲ್ವಂತೆ, ಆ್ಯಕ್ಚುಲಿ ಬೆಳೆಗಳು ಸಿಗಲ್ವಂತೆ. ಸೊ ಅದ್ರ ಕೆಳ ಪಕ್ಕದಲ್ಲೇ ಇಟ್ಟಿದ್ರಿಂದ ಈಗ ಅದು ಹೋಗಿದೆ. ಬಿಳಿ ರಕ್ತ ಕಣಗಳು ಜಾಸ್ತಿ ಕಡಿಮೆ ಇದ್ದರೆ ಇದು ಮಾಡ್ತಾರೆ. ಅದು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಈಗ. ಮತ್ತು ಗೊಜ್ಜು ಮಾಡೋದಕ್ಕೆಲ್ಲ ಬಳಸ್ತಾರೆ. ಇನ್ನು ಈ ಪೈಪಲ್ಲಿ ಕೃಷ್ಣನ ಕೊಳಲು ಕೂಡ ಮಾಡ್ತಾರೆ ಮಕ್ಳುಗಳಿಗೆ ಆಟ ಆಡೋಕ್ಕೆ ಅಂತ ಹೇಳಿ. ಅದು ನೆಕ್ಸ್ಟ್ ಒಂದೊಂದೇ ವಿಡಿಯೋದಲ್ಲಿ ಏನೇನು ಬೆನಿಫಿಟ್ಸ್ಗಳು ಸಿಗುತ್ತೆ, ನಾವು ಇನ್ನೂ ಏನೇನು ಮಾಡಬೇಕು ಅಂತ ನೋಡೋಣ. ಇನ್ನು ನಿಮ್ಗೆ ಇದನ್ನು ತೋರಿಸ್ಲೇಬೇಕು. ಒಂದು, ಎರಡು, ಮೂರು, ನಾಲ್ಕು. ಇನ್ನು ಇಲ್ಲಿ ಸಪ್ರೇಟ್ ಹಾಕಿದ್ದೀನಿ, ಇನ್ನೂ ಬಂದಿಲ್ಲ ಇಲ್ಲಿ, ನೋಡಬೇಕು ಏನಾಗುತ್ತೆ ಅಂತ. ಇನ್ನು ನೆಕ್ಸ್ಟ್ ಬಂದರೆ ಆಗ್ಲಕ್ಕಿ.
ಹಾಗಲಕಾಯಿ ಗಿಡ ಎಲ್ಲರೂ ಮೂಗು ಮುರಿ ಆಗ್ಲ ಅಂದರೆ, ಬಟ್ ನಮ್ಮ ಆಗ್ಲ ಗಿಡ ನೆಟ್ಟೈತೆ, ಎಲ್ಲ ಬೇರೆ ಸಸಿಗಳು ಹಬ್ಕೊಬಿಟ್ಟೈತೆ ಇದಕ್ಕೆ. ನೋಡೋಣ ನೆಕ್ಸ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡಿದಾಗ ಒಂದು livevideo ಮಾಡ್ತೀನಿ, ಆಗ ನೀಟಾಗಿ ತೋರಿಸ್ತೀನಿ. ಇನ್ನು ಇದು ಬಂದು ಬಸ್ಬೇಕು, ನೋಡೋಣ ಇದು ಹೆಂಗೆ ಬರುತ್ತೆ ಅಂತ. ಇನ್ನು ಒಂದು ಮರ ಇದೆ, ಈ ಬೇವಿನ ಮರ ಮಾಮೂಲಿ ಆ ನೆಡಬೇಕು ಅಂತ ನೆಟ್ಟಿರಲ್ಲ, ಆದಾಗ ಅದೇ ಹುಟ್ಟಿರ್ತವೆ. ಅದು ಅದು ಸಿಕ್ಕಾಪಟ್ಟೆ ಆಗುತ್ತೆ. ಒಂದು ಬದನೆ ಗಿಡ ಹಬ್ಬು ಬೀನ್ಸ್ ಬಿಟ್ಟು ಬೇರೆ ಇನ್ನೊಂದು ಯಾವ್ದು ಈ ಸೈಡ್ ಇರೋದು ಬದನೆಕಾಯಿ ಗಿಡ. ಒಂದು ಗಿಡ ಎಷ್ಟು ಏನು ಮಾಡ್ಬೋದು ಅಂತಂದರೆ ಮನೆಗೂ ಎರ್ಚಾಟ ಅಷ್ಟು. ಇನ್ನು ಅದ್ರ ಪಕ್ಕದಲ್ಲಿರುವಂಥದ್ದು ಬಂದು ಹಬ್ಬು ಬೀನ್ಸು. ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾ ಇರೋದಷ್ಟೇ ಹಬ್ಬು ಬೀನ್ಸ್ಗಳನ್ನ. ಹ್ಞೂ ನೆಕ್ಸ್ಟ್ ಬಂದರೆ ತೆಂಗಿನ ಸಸಿಗಳು. ಆ್ಯಕ್ಚುಲಿ ಬೇರೆ ಬೇರೆ ಕಡೆಯಿಂದ ತೆಂಗಿನ ಸಸಿಗಳನ್ನ ತರಿಸ್ತಾರೆ, ನಮ್ಮನೇಲಿ ನಮ್ಮಪ್ಪ ಹಂಗೆ ಮಾಡಲ್ಲ. ನಮ್ಮದೇ ಮರಗಳಲ್ಲಿ ಯಾವುದು ಕಾಯಿ ಚೆನ್ನಾಗಿ ಬಿಡುತ್ತೆ ಅದನ್ನು ತೊಗೊಬಂದು ಇಲ್ಲಿ ಬಿತ್ತನೆ ಮಾಡಿ ಮರಳಾಕಿ ನೀರಾಕಿ ಬೆಳೆಸ್ತಾರೆ. ಇದು ಅದೇ ಗಿಡಗಳು. ತೆಂಗಿನ ಮರದ್ದೇ ಒಂದು ವೀಡಿಯೋ ಮಾಡಿದ್ದೀನಿ, ತೆಂಗು ರಿಲೇಟೆಡ್, ಎಳ್ನೀರು ರಿಲೇಟೆಡು. ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಇನ್ನು ನೆಕ್ಸ್ಟ್ ಬಂದರೆ ಅದು ಚಪ್ರದವ್ರೆ. ಮನೆಗೆ ಹೆಚ್ಚಾಟ ಈ ಜನವರಿ ತಿಂಗ್ಳಿಗೆ ಬರುತ್ತೆ ಬೆಳೆ, ಚೆನ್ನಾಗಿ ಸಿಗುತ್ತೆ. ಸಂಕ್ರಾಂತಿ ಟೈಮಲ್ಲಿ ಚೆನ್ನಾಗಿ ತಿನ್ಬೋದು ಇದು. ಒಟ್ಟು ಏನೋ ಒಂಥರ ನಮ್ಮ ನಮ್ಮನೇಲಿ ಯಾರಿಗೂ ಹೊರಗಡೆ ದುಡ್ಡು ಕೊಟ್ಟು ತೊಗೊಬಂದು ತಿನ್ನೋಕ್ಕೆ ಅಂದರೆ ಆಗಲ್ಲ. ಬೆಳೆದಿರೋ ತಿಂದರೆ ಏನೋ ಒಂಥರ ಇದಿರುತ್ತೆ. ಮತ್ತು ನಾವೇ ಬೆಳೆದಿರ್ತೀವಿ, ಯಾವುದೇ ರೀತಿ ಇದಾಕಲ್ಲ, ಏನಪ್ಪ ಔಷಧಿಗಳು ಹೊಡಿಯಲ್ಲ, ಮೆಡಿಸನ್ಸ್ಗಳು ಯಾವುದನ್ನು ಹಾಕಲ್ಲ. ಸೊ ಅದರಿಂದ ನಮಗೊಂದು ತುತ್ತು ಜಾಸ್ತಿನೇ ಸೇರಬೇಕು ಅಂದರೆ ಬೆಳೆದಿರೋ ನಾವು ಬೆಳೆದಿರುವಂತಹ ಫುಡ್ಗಳೇ ಆಗಬೇಕು, ಬೆಳೆಗಳಿಂದಲೇ ತಿನ್ನಬೇಕು. ಇನ್ನು ನೆಕ್ಸ್ಟ್ ಬಂದು ಇದೆಲ್ಲ ಚೆನ್ನಾಗಿ ಬೆಳಿಬೇಕು ಅಂತಂದರೆ ಮೂಲ ಕಾರಣ ಏನು ಹೇಳಿ ಬನ್ನಿ ತೋರಿಸ್ತೀನಿ ಏನು ಅಂತ. ಎಲ್ಲರೂ ಹೋಗೋರಾ?
ಹ್ಞೂ, ಹೋಗವ್ರೆ ಸಂತೆಗೆ.
ಹ್ಞೂ.
ನಾವು ಪೌಷ್ಟಿಕ ಆಹಾರಗಳನ್ನ ತಿನ್ನೋಕ್ಕೆ ಬೆಳೆಯೋದಕ್ಕೆ. ಇನ್ನು ಕಿರಳಿಕಾಯಿ ಬೇಕು, ಸೊ ಕಿರಳಿಕಾಯಿ ಗಿಡ ಇದು. ನೀವು ಹೋಗಿಲ್ಲೇನೋ?
ಇಲ್ಲ, ನಿನ್ನೆ ಮಾರ್ಕೊಂಡ್ ಬಂದೆ ನಾವು ಸಂತೆ.
ಎಲ್ಲ ಸಂತೆಗೆ ಹೋಗೋರಾ?
ಹ್ಞೂ, ಸಂತೆಗೆ.
ಹ್ಞೂ. ನೆಕ್ಸ್ಟ್ ನಮ್ಮಮ್ಮನೂ ಮಾಡ್ತೈತೆ ನೋಡಿ, ಇದೇ ಬೆಳೆಗಳು. ಇನ್ನು ಹೂವಿನ ಗಿಡ ಒಂದು ತೋರಿಸಿಲ್ಲ, ಅದನ್ನು ತೋರಿಸ್ಬಿಡ್ತೀನಿ ಇದೇ ಲೈವ್ ವಿಡಿಯೋದಲ್ಲಿ. ನೆಕ್ಸ್ಟು ಅದನ್ನೇ ಎಲ್ಲ ಕ್ಲೀನ್ ಮಾಡಿದ್ರೆ ಈಗಿನ ಸಿಚುಯೇಷನ್ ಹೆಂಗಿತ್ತು ಅಂತ ಗೊತ್ತಿಲ್ಲ, ನೆಕ್ಸ್ಟ್ ರೆಡಿ ಮಾಡಿದಾಗ ಯಾವ ರೀತಿ ಇರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಹೆಲ್ತಿ ಫುಡ್ನ ಮಾಡುವಂಥದ್ದಾಗಿರಲಿ, ರೆಸಿಪಿ ನೆಕ್ಸ್ಟು ರೆಸಿಪಿಗಳನ್ನ ಮಾಡ್ತೀನಿ. ಅದೆಲ್ಲ ಮಾಡೋದಕ್ಕೆ ಏನು ಆ ರೀತಿ ವೀಡಿಯೋಸ್ಗಳೇನಾದರೂ ಬೇಕು ಅಂತಂದರೆ ಹೆಲ್ತಿ ಫುಡ್ಡು ರೆಸಿಪಿಗಳು ಹಳ್ಳಿ ಸೈಡಲ್ಲಿ ಮಾಡುವಂಥದ್ದು ಕಮೆಂಟಲ್ಲಿ ತಿಳಿಸಿ, ಮಾಡ್ತೀನಿ. ನೋಡೋಣ. ಇದು ಹೂವಿನ ಗಿಡ, ಮನೆ ಹಿಂಬದಿ ನೆಟ್ಟಿರುವಂಥದ್ದು. ಕಾಕಡ. ಒಟ್ಟಲ್ಲಿ ಹಬ್ಬ ಹರಿದಿನಗಳು ಬಂತು ಅಂತಂದರೆ ಕಾಮನಾಗಿ ಎಲ್ಲರೂ ಮಂಡಿಗಳಿಗೆ ಹೋಗಿ ತೊಗೊಬರ್ತಾರೆ ಹೂವನ್ನ. ಬಟ್ ನಮ್ಮ ಮನೇಲಿ ಆ ರೀತಿ ಸಿಚುಯೇಷನ್ ಇಲ್ಲ, ನಮ್ಮ ಮನೆ ಬೆಳೆಯೋದ್ರಿಂದ. ಕಾಕಡ ಒಟ್ಟು ಮನೆಗೆ ಹಬ್ಬ ಮಾಡ್ತೀವಿ ನಾವು, ಒಂದು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಿ ಅಂತಂದ್ರೂ ಹೂವು ತೊಗೊಳ್ಳೋ ಸಿಚುಯೇಷನ್ ಇಲ್ಲ. ಸೊ ಇದು ದಾಸವಾಳ. ಇನ್ನು ನೆಕ್ಸ್ಟ್ ಬಂದರೆ ಮನೆ ಹಿಂಬದಿ ಇದೆಲ್ಲ, ಮನೆ ಅಕ್ಕಪಕ್ಕ. ಮತ್ತು ಕಾಕಡ. ಇನ್ನು ಇದು ಹರಳು ಗಿಡ, ಇದರಲ್ಲಿ ಬಿಡೋ ಹರಳನ್ನ ಯೂಸ್ ಮಾಡ್ಕೊಂಡು ಮಾಮೂಲಿ ಕೈ ಎಣ್ಣೆ ಮಾಡ್ತೀವಿ ಯೂಸೇಜ್ಗೆ ಅದು. ಇನ್ನು ಹಣ್ಣಲ್ಲಿ ಬಂದರೆ ಬಾಳೆ. ಇದು ಒಂದು ಹಣ್ಣು ತಿಂತೀವಿ, ಇನ್ನೊಂದು ಏನಾದರೂ ಇದರಲ್ಲಿ ತಿರುಳು, ಈ ಇದ್ರ ತಿರುಳಲ್ಲಿ ಗೊಜ್ಜು ಮಾಡ್ಕೊಂಡು ತಿಂತೀವಿ. ಮತ್ತು ಏನಾದರೂ ಕಡ್ದು ಹಾಕಿದ್ರೆ ಇದನ್ನು ಇದ್ರ ಒಳಗಡೆಗೆ ಕಲ್ಸಕ್ಕರೆ ಇನ್ನೊಂದಷ್ಟು ಐಟಮ್ಸ್ಗಳನ್ನ ಹಾಕಿ ಅದ್ರ ಜ್ಯೂಸನ್ನ ಕುಡಿತೀವಿ. ಮತ್ತು ಕಾಯಿ ಕೈ ಏನಾದರೂ ಗಾಯ ಆಯಿತು ಅಂತಂದರೆ ತಕ್ಷಣಕ್ಕೆ ಇದ್ರ ರಸ ಹಾಕಿದ್ರೆ ನಿಂತೋಗ್ಬಿಡುತ್ತೆ. ಸೊ ಇನ್ನು ಇದು ಬಂದು ಹೂವು ಮಾಮೂಲಿ, ಇದು ಕೂಡ ದಾಸವಾಳ. ಇನ್ನು ನೆಕ್ಸ್ಟ್ ಬಂದು ಈ ಮೂಲೆಯಲ್ಲಿ ಒಂದು ಅಲೋವೆರಾ ಗಿಡ ನೆಟ್ಟಿದ್ದೆ, ಅದು ನೋಡಿ ಅಲೋವೆರಾ ಗಿಡ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಹ್ಞೂ ಓಕೆ, ಇಷ್ಟೇ ಗೈಸ್. ಇನ್ನು ನೆಕ್ಸ್ಟು ಇದೇ ರೀತಿ ನಾವು ಇಲ್ಲೊಂದು ಮನೆ ಕಟ್ತಾ ಇದ್ದಾರೆ ಆ್ಯಕ್ಚುಲಿ ನಮ್ಮ ಮನೆಯಿಂದ ಈಗ ಹೊಸ್ದಾಗಿ, ನೋಡೋಣ ಯಾವ ಥರ ಅಂತ. ಹ್ಞೂ ಇದಿಷ್ಟು ಗೈಸ್, ಇದಿಷ್ಟು ಈ ಒಂದು ಲೈವಲ್ಲಿ ನಾನು ನಿಮಗೆ ತೋರಿಸ್ಬೇಕಾಗಿ ತೋರಿಸ್ಬೇಕು ಅಂತ ಜಸ್ಟ್ ನಿನ್ನೆ ಅಂದ್ಕೊಂಡೆ, ಅದಕ್ಕೆ ಇವತ್ತು ತೋರಿಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ನೋಡೋಣ. ಮತ್ತು ಇದರಲ್ಲೇ ಫುಡ್ಗಳ ಮಾಮೂಲಿ ಹಳ್ಳಿ ರಿಲೇಟೆಡು ಫುಡ್ಗಳನ್ನ ಯಾವ ರೀತಿ ಮಾಡ್ತೀವಿ ನಾವು ಹೆಲ್ತಿಯಾಗಿ, ಅದನ್ನು ಕೂಡ ನೆಕ್ಸ್ಟು ವೀಡಿಯೋಗಳ ಮೂಲಕ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತು ತುಂಬ ಜನ ಹಾಯ್ ಅಂತ ಕಳಿಸ್ತಾ ಇದ್ದಾರೆ, ಬೇರೆ ಯಾರು ಫ್ರಮ್ ಅಂತ ಎಲ್ಲ. ಸೊ ಇಲ್ಲಿ ಬೆಳಕು ಜಾಸ್ತಿ ಇರೋದ್ರಿಂದ ಅಷ್ಟು ಕ್ಲಿಯರಾಗಿ ನನಗೆ ಕಾಣಿಸ್ತಾ ಇಲ್ಲ, ಮನೆ ಹತ್ರ ಹೊರ್ಟೋಗ್ಬಿಡ್ತೀನಿ. ಮತ್ತು ನಮಗಿನ್ನೂ ಸ್ಪೈಸಿ ಐಟಮ್ಸ್ಗಳನ್ನ ಬೆಳಿಬೇಕು ಅನ್ನೋ ಇಂಟ್ರೆಸ್ಟ್ ಕೂಡ ಇದೆ, ಅಂದರೆ ಮನೆ ಮೇಂಟೆನೆನ್ಸ್ಗೆ ಅಷ್ಟೇ. ಈ ಬಾದಾಮಿ, ಗೋಡಂಬಿ, ಏಲಕ್ಕಿ, ಮೆಣಸು, ಮತ್ತು ಕೆಲವೊಂದು ಫ್ರೂಟ್ಸ್ಗಳು ಫ್ರೂಟ್ಸ್ಗಳನ್ನ ಬೆಳಿಬೇಕು ಅಂತ ಇದೆ. ಬಟ್ ನಮ್ಮ ಸೈಡು ಆ ಥರದ್ದು ಯಾವುದೂ ಸಿಗ್ತಿಲ್ಲ ಗಿಡಗಳು, ಯಾವುದೇ ಫಾರ್ಮ್ಗೆ ಹೋದ್ರೂ ಇಲ್ಲ ಇಲ್ಲ ಅಂತಲೇ ಹೇಳ್ತಿದ್ದಾರೆ. ಸೊ ಇಲ್ಲೇ ನಿಯರ್ ಬೈ ನಮ್ಮ ನಮ್ಮದು ಬಂದು ಮಂಡ್ಯ, ಇಲ್ಲೇ ನಿಯರ್ ಬೈ ಎಲ್ಲಾದರೂ ಸಿಕ್ಕಿದ್ರೆ ಹೇಳಿ, ಖಂಡಿತವಾಗ್ಲೂ ಅದನ್ನು ನಮ್ಮ ಒಂದು ನಮ್ಮಮ್ಮ ಒಂದು ಇದರಲ್ಲಿ ಫಾರ್ಮೇಟಲ್ಲಿ ಬೆಳೆಯೋದಕ್ಕೆ ಇದು ಮಾಡ್ತಾರೆ. ಇನ್ನು ಫ್ರಮ್ ಇಬ್ರಾಹಿಂ ಫ್ರಮ್ ನಮ್ಮದು ಬಂದು Mandya, Karnataka. Hello G, okay, hi hi. ನಮ್ಮ ಕೋಳಿಗಳು ನೋಡಿ ಮೇವು ತಿಂತಾ ಇದ್ದಾವೆ. ಕರೆಂಟು ಇಲ್ಲ ನೋಡೋದಕ್ಕೆ, ರೊಟೇಟ್ ಮಾಡಿ ಅಂತ ಇದೆ. ಓಕೆ ಗೈಸ್, ಇದಿಷ್ಟು ಒಂದು livevideo. ನೆಕ್ಸ್ಟು ನೋಡೋಣ ಯಾವುದಾದ್ರೂ ಲೈವ್ ಇದು ಗದ್ದೆ ಹತ್ರ ಅಥವಾ ತೋಟದ ಹತ್ರ ನೇಚರ್ನ ಲೈವ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ನೆಕ್ಸ್ಟ್ ಯಾವುದಾದ್ರೂ ಒಂದು ವ್ಲಾಗಲ್ಲಿ ಇನ್ಫಾರ್ಮ್ ಮಾಡಿ ಲೈವ್ ಮಾಡ್ತೀನಿ. ಯಾಕಂದರೆ ಈ ಟೈಮ್ ನಾನು ಯಾರಿಗೂ ಇನ್ಫಾರ್ಮೇ ಮಾಡಿರಲಿಲ್ಲ, ನನಗೆ ಅಟ್ಲೀಸ್ಟ್ ನನಗೆ ಗೊತ್ತಿರೋರಿಗೆ, ನನ್ನ ವ್ಯೂವರ್ಸ್ಗಳಿಗೆ ಗೊತ್ತಾಗಲಿ ಅಂತ. ಬಟ್ ಈ ಟೈಮ್ ಮಾಡಿದ್ದೀನಿ, ನೋಡೋಣ ನೆಕ್ಸ್ಟು ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಬಾಯ್. ಆಫ್ ಮಾಡೋಕ್ಕೆ ಬತ್ತಲ್ವಲ್ಲಪ್ಪ. ಓಕೆ.